ಸೇನೆ ಹೆಸರಿನಲ್ಲಿ ಇದೆಲ್ಲ ಗೂಂಡಾಗಿರಿ ಮಾಡುವಂಥ ಕೆಲಸ ಮಾಡ್ತಾರೆ ಕಾನೂನನ್ನು ಕೈಗೆತ್ಕೊಂಡು ಇಷ್ಟ ಬಂದಾಗ ಮಾಡೋದನ್ನು ಹೊರಟಿದ್ದಾರೆ ಹಿಂದೇನು ಕೂಡ ಇದೆಲ್ಲ ಮಾಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಕೆಟ್ಟ ತಂದ ತಗೊಂಬಂದಿರ್ತಕ್ಕಂಥ ಒಂದು ಸಂಸ್ಥೆಯೇ ಶ್ರೀರಾಮ್ ಸೇನೆ ಅದರಲ್ಲೂ ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ ಕೆಟ್ಟಸಿರುತ್ತೆ ಇವ್ರಿಗೇನಾದರೂ ವಿಷಯಗಳು ಗೊತ್ತಿದ್ದರೆ ಪೊಲೀಸ್ ಅವ್ರ ಬಂದು ಹೇಳಬೇಕು ಇವರೇ ಹೋಗಿ ಏನೋ ದಾಂಧಲೆ ಮಾಡುವಂಥದ್ದು ಇದು ಸಹಿಸೋಕ್ಕೆ ಆಗೋದಿಲ್ಲ ಇವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಪೊಲೀಸ್ ತೊಗೊಳ್ಬೇಕು ಅಂತ ಕೂಡ ಹೇಳಿದ್ದೀವಿ ಈ ಶ್ರೀರಾಮ್ ಸೇನೆ ಖಂಡಿತವಾಗಿಯೂ ಯಾರು ಇವರು ಇವರ ಹಿನ್ನೆಲೆ ಏನು ಎಲ್ಲ ತಿಳ್ಕೊಳ್ಬೇಕು ಏನೇನು ಇವ್ರ ಮೇಲೆ ತಗೊಳ್ತಾರೆ ಆದರೆ ಇದು ನಿಜವಾಗ್ಲೂ ಕೂಡ ಒಂದು ಕೆಟ್ಟ ಒಂದು ಒಂದು ಘಟನೆ ನಡೆದಿದೆ ಯಾಕೆ ಅಂತ ಹೇಳಿದ್ರೆ ಈ ದೇಶದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ನಾವೆಲ್ಲರೂ ಕೂಡ ಪಾಲಿಸ್ಬೇಕು ಇವರು ದೇವರ ಹೆಸರು ಇಟ್ಕೊಂಡು ಭಗವಂತ ಶ್ರೀರಾಮನ ಹೆಸರಿಟ್ಕೊಂಡು ಇವರು ಈ ಥರ ಕೃತ್ಯಗಳು ಮಾಡಿದರೆ ಇದು ಶ್ರೀರಾಮನಿಗೇ ಕಳಂಕ ಅಂತ ನಾನು ಹೇಳಕ್ಕೆ ಬಯಸ್ತೀನಿ